ನನ್ನ ಪ್ರೀತಿಯ ನಾಡೆ, ನಾನೆಲ್ಲೆಲ್ಲೇ ಅಲೆದರೂ ಎದೆಯೊಳಗೆ ಕಾಪಿಟ್ಟು ಕಾದಿರುವೆ. ನೀನುಂಡ ಅವಮಾನದ ಉರಿ, ಗಾಯಗಳ ಕಲೆ, ನಿನ್ನ ಘನತೆಯ ಮತ್ತೆ ಎತ್ತಿ ಹಿಡಿಯುವ ಉಮೇದು, ಪ್ರೀತಿಯ ನೆನಪಿನ ಕುಟುಕು ನೋವು, ನಿನ್ನ ಕೇಸರಿ ಹೂಗಳ ಸೌಮ್ಯ ಗಂಧ, ಕಾಣದೆಯೂ ಕೈ ಹಿಡಿಯುವ ಸ್ನೇಹಿತರ ಪ್ರೀತಿ ಎಂದೆಂದೂ ಬೆಚ್ಚನಿಟ್ಟಿದೆ ನನ್ನೆದೆಯ ಗೂಡ. ದೂರದ ಪರದೇಶಿ ಕತ್ತಲ ಗಲ್ಲಿಯಲ್ಲಿ, ದೂರದ ಪರದೇಶಿ ಕತ್ತಲ ಗಲ್ಲಿಗಳಲ್ಲಿ, ಹೆಸರಿಲ್ಲದ ಗೊತ್ತು ಗುರಿಯಿಲ್ಲದ ದಾರಿಗಳಲ್ಲಿ, ಎಲ್ಲೆಲ್ಲಿ ರಕ್ತದ ಕಲೆ ಮತ್ತೆ ಮೂಡಿತೋ, ಎಲ್ಲೆಲ್ಲಿ ರಕ್ತದ ಕಲೆ ಮತ್ತೆ ಮೂಡಿತೋ, ಅಲ್ಲಲ್ಲಿ ಮತ್ತೆ ಪಟಪಟಿಸಲಿದೆ ಫೆಲೆಸ್ತೀನಿ ಬಾವುಟ, ಅಲ್ಲಲ್ಲಿ ಮತ್ತೆ ಪಟಪಟಿಸಲಿದೆ ಫೆಲೆಸ್ತೀನಿ ಬಾವುಟ. ವೈರಿಗಳು ಧ್ವಂಸ ಮಾಡಿದ್ದು ಒಂದು ಫೆಲೆಸ್ತೀನ್, ವೈರಿಗಳು ಧ್ವಂಸ ಮಾಡಿದ್ದು ಒಂದು ಫೆಲೆಸ್ತೀನ್, ನನ್ನ ಗಾಯಗಳು ಹುಟ್ಟು ಹಾಕಿದ್ದು ಸಾವಿರ ಸಾವಿರದ ಫೆಲೆಸ್ತೀನ್, ನನ್ನ ಗಾಯಗಳು ಹುಟ್ಟು ಹಾಕಿದ್ದು ಸಾವಿರ ಸಾವಿರದ ಫೆಲೆಸ್ತೀನ್.